Hi all, welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಆಲ್ರೆಡಿ ತಮ್ಮನೆಲ್ಲಲ್ಲಿ ನೋಡಿರೋ ಥರ ನಾನು ಇವತ್ತು ಮಾಡ್ತಿರೋಂಥ ರೆಸಿಪಿ ಕಜ್ಜಾಯ ನಿಮ್ಮೆಲ್ಲರಿಗೂ ತೋರಿಸ್ಬೇಕು ಅಂತಲೇ ಇವತ್ತು ಮಾಡ್ತಿರೋವಂಥದ್ದು. ಮೊದಲನೇದಾಗಿ ಒಂದು ಎರಡು ಗ್ಲಾಸ್ ಅಕ್ಕಿಗೆ ಫಸ್ಟು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ನೀಟಾಗಿ, ಸೊಸೈಟಿ ಅಕ್ಕಿ ಆದರೆ ತುಂಬಾ ಚೆನ್ನಾಗಿರುತ್ತೆ. ನೆನೆಸು ನೆನೆಸ್ಬಿಟ್ಟು ಒನ್ ಡೇ ಕಂಪ್ಲೀಟಾಗಿ ನೆನೆಯೋಕ್ಕೆ ಬಿಡಬೇಕು. ಅದಾದಮೇಲೆ ತೆಗೆದು ಚೆನ್ನಾಗಿ ನೀರನ್ನೆಲ್ಲ ಬಗ್ಗಿಸ್ಕೊಂಡು ಒಂದು ಕಾಟನ್ ಬಟ್ಟೆ ಇರುತ್ತಲ್ಲ, ಆ ಕಾಟನ್ ಬಟ್ಟೆ ಮೇಲೆ ನೀಟಾಗಿ ಆರಿಸ್ಕೋಬೇಕು. ಜಾಸ್ತಿ ಅಂತ ಆರಬಾರ್ದು, ಒಂದು one hour one and half hour ಆರಿದ್ರೆ ಸಾಕು. ಬಿಸಿಲಿಗೆ ಇಡಬೇಡ್ರಿ ದಯವಿಟ್ಟು ದಯವಿಟ್ಟು. ನೀಟಾಗಿ ಸ್ವಲ್ಪ ಆರುತ್ತೆ. ಕೈಯಲ್ಲಿ ಹಿಡಿದ್ರೆ ನಾವು ಯಾವ ರೀತಿಯಾಗಿರುತ್ತೆ ಅಂತಂದರೆ ತೇವ ತೇವ ಹಾಗೆ ಇರುತ್ತೆ. ಅದನ್ನು ಸ್ವಲ್ಪ ಇದ್ದರೆ ನಾವೇನು ಮನೇಲೇ ಮಿಕ್ಸಿಗೆ ಹಾಕ್ಕೋಬೋದಲ್ವ. ನೋಡಿ, ನಾನು ತೋರಿಸ್ತಿದ್ದೀನಿ. ಪುಡಿ ಮಾಡಿಕೊಂಡ್ರೂ ಕೂಡ ಆ ಪುಡಿ ಮಿಕ್ಸಿ ಜಾರಲ್ಲಿ ಮಾಡಿಕೊಂಡ್ರೂ ಕೈ ಹಿಡಿದ್ರೆ ಇಟ್ಟಿಟ್ಟಂಗೆ ಕೈಯಲ್ಲಿ ಹಾಗೆ ಉಳಿತಾ ಇದೆ ನೋಡಿ. ಈ ರೀತಿಯಾಗಿ ನಾವು ಅಕ್ಕಿನ ಪೌಡರ್ ಮಾಡ್ಕೋಬೇಕಾಗತ್ತೆ. ನಂತರ ಬೆಲ್ಲ ಯಾವ ರೀತಿಯಾಗಿ ಮೆಜರ್ಮೆಂಟ್ ತಗೋಬೇಕು ಅಂತ ಅಂದರೆ, ನಾವು ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿರ್ತೀವೋ ಅದರಲ್ಲಿ ಮುಕ್ಕಾಲು ಗ್ಲಾಸಷ್ಟು ಬೆಲ್ಲನ ತಗೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಒಂದು ಕೆ ಜಿ ನಾವು ಅಕ್ಕಿ ಬಳಸಿದರೆ ಮುಕ್ಕಾಲು ಕೆ ಜಿಯಷ್ಟು ಬೆಲ್ಲನ ಹಾಕಬೇಕಾಗತ್ತೆ. ಮತ್ತು ಆ ಬೆಲ್ಲನ ಚೆನ್ನಾಗಿ ನುಣ್ಣಗೆ ಪುಡಿ ಮಾಡಿಕೊಂಡು ಬೆಲ್ಲನ ಒಂದು ಪಾತ್ರೆಗೆ ಹಾಕಿ ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕಬೇಕು. ಹಾಕಿ ಸಣ್ಣ ಉರಿಯಲ್ಲಿ ನಾವು ಪಾಕನ ತೆಗಿಬೇಕಾಗತ್ತೆ. ಜೋರು ಉರಿ ಇಟ್ಟರೆ ಬೇಗ ಸೀದಂಥ ವಾಸನೆ ಬರುತ್ತೆ ಮತ್ತು ಕಪ್ಪಗಾಗ್ಬಿಡುತ್ತೆ ಬೆಳ್ಳಗಿರೋ ಬೆಲ್ಲ ಕೂಡ. ಹಾಗಾಗಿ ಸ್ಲಿಮ್ಮಲ್ಲೇ ಇಟ್ಕೊಂಡು ನಾವು ಉರಿಯನ್ನು ಇಟ್ಕೋಬೇಕಾಗತ್ತೆ. ನಂತರ ಬೆಲ್ಲ ಕಂಪ್ಲೀಟಾಗಿ ಎಲ್ಲ ಕರಗಿದೆ ಅಂದಾಗ ಈ ರೀತಿಯಾಗಿ ಬುಡ್ಡೆ ಬುಡ್ಡೆ ಶೇಪಲ್ಲಿ ನೊರೆ ಬರ್ತಾ ಇದೆ ನೋಡಿ, ಅಬ್ಸರ್ವ್ ಮಾಡ್ತಿರ್ಬೋದು. ಈ ನೊರೆ ಬರೋ ಟೈಮ್ಗೆ ಪಕ್ಕದಲ್ಲಿ ಒಂದು ಗ್ಲಾಸು, ಒಂದು ಬೌಲಲ್ಲೋ ಏನರಲ್ಲಾದರೂ ನೀರಿಟ್ಕೊಂಡು ತಣ್ಣೀರು, ಅದರಲ್ಲಿ ಆ ಒಂದು ಕಾದಿರುತ್ತಲ್ಲ ಬೆಲ್ಲ ಪಾಕ ಬಂದಿರೋದನ್ನು ಸ್ವಲ್ಪ ಎತ್ತಿ ನಾವು ತಟ್ಟೆಗೆ ಹಾಕ್ಕೊಂಡಾಗ ಲೈಟಾಗಿ ಉಂಟೆ ಶೇಪ್ ಬರುತ್ತೆ. ಆ ಉಂಟೆ ಶೇಪ್ ಬಂದಾಗ ನೀವು ಸ್ವಲ್ಪ ಎಳ್ಳನ್ನು ಹುರಿದಿಟ್ಕೊಂಡಿರ್ತೀರಲ್ಲ, ಆ ಒಂದು ಎಳ್ಳು ಅಥವಾ ಒಂದು ಗಸಗಸೆನೂ ಕೆಲವರು ಹಾಕ್ತಾರೆ. ಎಳ್ಳು ಮತ್ತು ಗಸಗಸೆ ಎರಡನ್ನೂ ಕೂಡ ಈ ಹದದಲ್ಲಿ ಹಾಕ್ಬಿಟ್ಟು ಸ್ಲಿಮ್ಮಲ್ಲಿ ಇಟ್ಕೊಂಡಿರುವಂಥ ಸ್ಟವ್ನ ಆಫ್ ಮಾಡ್ಕೋಬೇಕು. ಆಫ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು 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 ಕಂಪ್ಲೀಟಾಗಿ ಬೆರೆಸ್ತಾ ಹೋಗಬೇಕು. ಎಲ್ಲೂ ಕೂಡ ಗಂಟು ಗಂಟಾಗಿ ಇರಬಾರ್ದು. ಆ ರೀತಿಯಾಗಿ ನೀಟಾಗಿ ಕಲಿಸ್ತಾ ಹೋಗಬೇಕು. ಇದಕ್ಕೆ ಒಂದು ಸೌಟು ಅನ್ನೋದಕ್ಕಿಂತನೂ ಒಂದು ಕೋಲಲ್ಲಿ ನೀಟಾಗಿ ಕಲಸಿದ್ರೆ ತುಂಬಾ ಚೆನ್ನಾಗಿ ಅದು ಮಿಕ್ಸ್ ಆಗುತ್ತೆ. ಒಂದು ಹತ್ರನೂ ಕೂಡ ಗಂಟಿರೋದಿಲ್ಲ, ಆ ರೀತಿಯಾಗಿ ನೀಟಾಗಿ ಆಗುತ್ತೆ. ನೀವು ಕರೆಕ್ಟಾಗಿ ಏನಾದರೂ ಬೆಲ್ಲದ ಪ್ರಮಾಣ ನಾನು ಹೇಳ್ದಂತೆ ಅಕ್ಕಿ ಪ್ರಮಾಣ ಎರಡನ್ನೂ ಕೂಡ ತಗೊಂಡಿದ್ದೀರಾ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಗಟ್ಟಿ ಆಗಲ್ಲ ಅಥವಾ ತೆಳು ಆಗಲ್ಲ. ನೀಟಾಗಿ ಅದು ಕರೆಕ್ಟು ಪಾಕ ಹದಕ್ಕೆ ಬರುತ್ತೆ. ಅದಾದಮೇಲೆ ನೀಟಾಗಿ ಮಿಕ್ಸ್ ಎಲ್ಲ ಮಾಡಿದಾಗ ನಿಮಗೆ ಗಂಟಿಲ್ಲ ಅಂತ ಅನ್ನಿಸ್ದಾಗ ನೀವು ಅದನ್ನು ಸ್ಟವ್ ಆಫ್ ಮಾಡಿ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕಿದ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಏಲಕ್ಕಿ ಪೌಡರ್ನ ಈ ಒಂದು ಟೈಮಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ತೆಳು ಅನ್ಸಿದ್ರು ಕೂಡ ಓವರ್ ನೈಟ್ ಹಾಗೇ ಬಿಟ್ಬಿಟ್ರೆ ಬೆಳಗ್ಗೆ ಅಷ್ಟರಲ್ಲಿ ಅದು ನೀಟಾಗಿ ಕಜ್ಜಾಯದ ಅದಕ್ಕೆ ಬಂದಿರುತ್ತೆ. ತೆಳುವಾಯಿತು ಅಂತ ಮತ್ತೆ ಮತ್ತೆ ಹಿಟ್ಟು ಹಾಕೋದಾಗಲಿ ಏನೂ ಮಾಡಬೇಡ್ರಿ ದಯವಿಟ್ಟು. ಅದು ಮಾರ್ನಿಂಗ್ ಅಷ್ಟರಲ್ಲಿ ಓವರ್ ನೈಟ್ ಇದ್ದಾಗ ನಿಜಕ್ಕೂ ಕರೆಕ್ಟಾಗಿ ಕರೆಕ್ಟ್ ಹದವಾಗೇ ಬಂದಿರುತ್ತೆ. ನೋಡಿ, ನಾನಿಲ್ಲಿ ಮಾರ್ನಿಂಗ್ ಅದನ್ನು ತೋರಿಸ್ತಿದ್ದೀನಿ ಪಾಕನ. ನೈಟ್ ಯಾವ ರೀತಿಯಾಗಿತ್ತು, ಮಾರ್ನಿಂಗ್ ಯಾವ ರೀತಿಯಾಗಿತ್ತು ಅನ್ನೋ ಡಿಫ್ರೆನ್ಸು ನಿಮ್ಗೆ ಈಗಲೇ ಗೊತ್ತಾಗ್ತಾ ಇದೆ. ಅದಾದ ಮೇಲೆ ಕಜ್ಜಾಯ ಸುಡೋಣ ಅಂತ ಅಂದ್ಬಿಟ್ಟು ಕೆಳಗಡೆ ನ್ಯೂಸ್ ಪೇಪರ್ ಹಾಕ್ಕೊಂಡು ಸ್ಲ್ಯಾಬ್ ಮೇಲೆ ಅದ್ರ ಮೇಲೆ ಒಂದು ಕವರ್ ಹಾಕ್ಕೊಂಡು ಕಜ್ಜಾಯ ಪಾಕನ ಕಜ್ಜಾಯನ ಎತ್ಕೊಂಡು ಒಂದು ಚಿಕ್ಕ ಉಂಡೆ ಥರ ಮಾಡಿಕೊಂಡು ನಾವು ಲಟ್ಟಣಿಗೆ ತಗೊಂಡು ಚಪಾತಿನ ಹೇಗೆ ತಟ್ತೀವೋ ಲಟ್ಟಣಿಗೆ ಇಲ್ಲದೆ ಕೈಯಲ್ಲೇ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀಟಾಗಿ ತಟ್ಕೊಂಡ್ರೆ ಚೆನ್ನಾಗಿ ಕಾದಿರೋ ಎಣ್ಣೆಗೆ ಅದನ್ನು ತಟ್ಕೊಂಡಿರೋದನ್ನು ಬಿಟ್ಟಾಗ ಅದೇನಾಗುತ್ತೆ, ಕೆಳಗಡೆ ಇರುವಂಥದ್ದು ಕಜ್ಜಾಯ ಕೆಳಗಡೆ ಬಿಟ್ಟಿದ್ದು ಮೇಲೆ ಬರಬೇಕು. ಆಗ ಮಾತ್ರ ಎಣ್ಣೆ ಕಾದಿದೆ ಅಂತ, ಅಂದರೆ ಕಾದಿಲ್ಲ ಅಂತ ಅರ್ಥ ಆಗುತ್ತೆ. ಈ ರೀತಿಯಾಗಿ ನೋಡಿ ಇಲ್ಲಿ ಕಾಣ್ತಾ ಇದೆ. ಈ ರೀತಿಯಾಗಿ ಮೇಲೆ ಬಂದ ಎಣ್ಣೆ ತುಂಬ ಚೆನ್ನಾಗಿ ಕಾದಿದೆ, ಕಜ್ಜಾಯನೂ ಕೂಡ ಹದವಾಗಿ ಚೆನ್ನಾಗಿ ಬರುತ್ತೆ ಅಂತ ಅರ್ಥ. ಈ ರೀತಿಯಾಗಿ ನೊರೆ ನೊರೆ ಎಲ್ಲ ಬರ್ತಿರುವಂಥದ್ದು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ಆಗ ನಾವು ಅದನ್ನು ಏನು ಮಾಡಬೇಕು, ಒಂದು ಸೌಟಿಂದ ಅದನ್ನು ಉಲ್ಟಾ ತಿರುಗಿಸ್ಕೋಬೇಕು. ಹುಷಾರಾಗಿ ತಿರ್ಸ್ಕೋಬೇಕಾಗತ್ತೆ, ಎಣ್ಣೆ ಎಗರುವಂಥ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ನೋಡಿ ಈ ಒಂದು ಟೈಮಲ್ಲಿ ನಾವು ಅದನ್ನು ಉಲ್ಟಾ ತಿರುಗಿಸ್ಕೊಂಡಾಗ ಇಷ್ಟ ಆಗಿದ್ರೆ ಸಾಕು, ಲೈಟಾಗಿ ಕೆಂಪಗಾಗಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇನ್ನೇನಾದರೂ ಇನ್ನು ಸ್ವಲ್ಪ ಕೆಂಪಗಾಗಲಿ ಅಂತಂದರೆ ಅದು ಕಜ್ಜಾಯ ತೆಗೆದು ಸ್ವಲ್ಪ ಹೊತ್ತು ಆರಿದ ಮೇಲೆ ತುಂಬ ಗಟ್ಟಿಯಾಗಿ ಕ್ರಿಸ್ಪಿ ಆಗಿಬಿಡುತ್ತೆ. ಕಜ್ಜಾಯ ಯಾವತ್ತೂ ಮೇಲೆ ಕ್ರಿಸ್ಪಿಯಾಗಿರಬೇಕು, ಒಳಗಡೆ ಸಾಫ್ಟಾಗಿರಬೇಕು. ಆಗ ಮಾತ್ರ ಕಜ್ಜಾಯ ಟೇಸ್ಟಿಯಾಗಿ ಮತ್ತು ರುಚಿಕರವಾಗೂ ಕೂಡ ಇರುತ್ತೆ. ನಾವು ಕೂಡ ಅದೇ ರೀತಿಯಾಗಿ ನೋಡಿ ಈ ಥರ ಒಂದು ಸ್ವಲ್ಪ ಲೈಟಾಗಿ ಒಂದು ಬಾಲ್ಸ್ ಬರ್ತದೆ ನೋಡಿ, ಬಬಲ್ಸ್ ಬರ್ತಾ ಇದೆ. ಆ ಬಬಲ್ಸ್ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತಾ ಇದೆ. ಈ ಒಂದು ಟೈಮಲ್ಲಿ ಇನ್ನೊಂದನ್ನು ಬೇಕಾದರೆ ಬಿಡ್ಬೋದು. ಅದು ಸಡನ್ನಾಗಿ ಮೇಲ್ ಬರೋಷ್ಟರಲ್ಲಿ ಇದನ್ನು ಪಕ್ಕಕ್ಕೆ ಜರುಗಿಸ್ಕೊಂಡ್ರೆ ಅದು ಕೂಡ ಏನೂ ಆಗೋದಿಲ್ಲ. ಅಟ್ ಎ ಟೈಮಲ್ಲಿ ಬಾಣಲಿ ಯಾವ ಬಾಣಲಿ ಎಷ್ಟು ಅಗಲ ಇರುತ್ತೋ ಅಷ್ಟು ಪ್ರಮಾಣದಲ್ಲಿ ನಾವು ಕಜ್ಜಾಯಗಳನ್ನ ಬಿಡ್ಬೋದು, ತೊಂದರೆ ಇಲ್ಲ, ಆರಾಮಾಗಿ ಚೆನ್ನಾಗೇ ಬರುತ್ತೆ ಕಜ್ಜಾಯ. ಈ ಒಂದು ಟೈಮಲ್ಲಿ ಕಜ್ಜಾಯನ ಎತ್ಕೋತೀವಲ್ಲ, ಕಜ್ಜಾಯ ಎತ್ಕೊಂಡು ಒಂದು ಒಂದು ಸೌಟ್ ಮೇಲೆ ಇಟ್ಕೊಂಡು ಇನ್ನೊಂದು ಸೌಟಲ್ಲಿ ಎಣ್ಣೆನ ನೀಟಾಗಿ ಒತ್ಕೋಬೇಕು. ಇಲ್ಲ ಅಂತಂದರೆ ನೀವೇನಾದರೂ ಹಾಗೆ ಎತ್ತಿದ್ರೆ ಎಣ್ಣೆ ಎಣ್ಣೆ ಹಾಗೆ ಇರುತ್ತೆ. ನೋಡಿ ಇಲ್ಲಿ ಅಮ್ಮ ತೋರಿಸ್ತಾ ಇದ್ದಾರೆ ಯಾವ ರೀತಿಯಾಗಿ ಅಂತ. ಹೀಗೆ ನೀವು ಕೂಡ ಮನೆಯಲ್ಲಿ ಕಜ್ಜಾಯ ಮಾಡ್ಕೊಳ್ಳಿ ನಾನು ಹೇಳಿದ ರೀತಿಯಲ್ಲಿ. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you all.